Hi Anu ma'am, good morning.
Hello, very good morning.
ಏನು ತಂದಿದ್ದೀರಿ ಇವತ್ತು?
So ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಗಜ್ಜಿ ಸಿಲ್ಕ್ ಅಲ್ಲಿ ಡ್ಯೂಪ್ ಇದೆ ಆಯ್ತಾ? ಫಸ್ಟ್ ಕಾಪಿ ಆಫ್ ಗಜ್ಜಿ ಸಿಲ್ಕ್ ಅಂತ ಹೇಳ್ಬೋದು. ಸೊ ಇದೆಲ್ಲ ಪ್ಯೂರ್ ಗಜ್ಜಿ ಸಿಲ್ಕ್ ಏನಿರುತ್ತೆ ಅದ್ರ ಕಾಪಿ. ಪ್ಯೂರ್ ಅಲ್ಲ ಸ್ನೇಹಿತರೆ, ಮೊದಲೇ ಹೇಳ್ತಾ ಇದ್ದೀನಿ, ಅದ್ರ ಕಾಪಿ.
ಓಕೆ ಓಕೆ
ನೀವು ಇಲ್ಲಿ ನೋಡೋದಾದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ.
ಹೌದು,
ಪ್ಯಾಟರ್ನ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಸಖತ್ತಾಗಿದೆ.
ಎಲಿಫೆಂಟ್ ಅದು.
ಹಾಗೆ ಡಿಸೈನ್ ನೋಡಿ ಹೇಗಿದೆ ಅಂತ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ.
ಹೌದು
ಆಸ್ ಯೂಶುವಲ್ ಕ್ಯಾಟ್ಲಾಗ್ ಅಲ್ಲಿ ಹೇಗಿದೆಯೋ ಡಿಟ್ಟೋ ಹಾಗೆ ಇರುತ್ತೆ. ನಾನು ನಿಮ್ಗೆ ಒಂದೇ ಒಂದು ಕ್ಯಾಟ್ಲಾಗ್ ಅನ್ನ ತೋರಿಸ್ತೀನಿ ನೋಡಿ.
ಹೌದು,
ಸೂಪರ್ ಆಗಿದೆ. ಬ್ಲೌಸ್ ಇದೇ ರೀತಿ ಬರುತ್ತೆ. ಹಾಗೆ ಸ್ಯಾಟಿನ್ ತರ ಕಾಣುತ್ತೆ ನಿಮ್ಗೆ ನೋಡ್ಲಿಕ್ಕೆ, but it's not a satin, it's completely royal crepe ಅಲ್ಲಿ ಫಸ್ಟ್ ಕಾಪಿ ಆಫ್ ಗಜ್ಜಿ ಸಿಲ್ಕ್, ಗೊತ್ತಾಯ್ತಲ್ಲ?
ಗಜ್ಜಿ.
ಸೊ ತುಂಬಾ ಚೆನ್ನಾಗಿದೆ. ನೀವು ಡೈಲಿ ಬೇಸಿಸ್ಗೆ ಹಾಗೆ ಎಲ್ಲಾದ್ರೂ ಫಂಕ್ಷನ್ ಇದೆ, ಸಣ್ಣ ಪುಟ್ಟ ಪೂಜೆ ಇದೆ, ಇಂಡೋ ಇಂಡೋ ವೆಸ್ಟರ್ನ್ ಸ್ಟೈಲ್ ಅಲ್ಲಿ ನೀವೇನಾದ್ರೂ ಇದನ್ನ ಡ್ರೇಪ್ ಮಾಡ್ತೀನಿ ಅಂದ್ರೂ ಕೂಡ ಸಖತ್ತಾಗಿರುತ್ತೆ. So this is how the saree look ನೋಡಿ.
O ಸೂಪರ್, ಚೆನ್ನಾಗಿ ಕೂರುತ್ತೆ. ಸಾಫ್ಟ್ ಮೆಟೀರಿಯಲ್ ಬರುತ್ತಲ್ಲ.
ಹೌದು, ತುಂಬಾನೇ ಸಾಫ್ಟ್ ಇರುತ್ತೆ, ಜಾರುತ್ತೆ ಅನ್ನೋ ಭಯ ಇಲ್ಲ, ಅದಂತೂ guarantee. So this is how the saree look.
Ma'am, ಇದೇನು ಡಿಫ್ರೆಂಟ್ ಆಗಿದೆ? ಅರ್ಧ ಬ್ಲೂ ಬಂದಿದೆ, ಅರ್ಧ ಬ್ಲ್ಯಾಕ್ ಬಂದಿದೆ.
ಸೊ ಇದೇನ್ ಗೊತ್ತಾ ಸ್ನೇಹ, ಇದು ಆಫ್ ಅಂಡ್ ಆಫ್ ಬರುತ್ತೆ.
ಓಕೆ ಓಕೆ
ಸೊ ಸ್ಯಾರಿ ಏನಿದೆ ಸೆರಗ್ ಪಾರ್ಟ್ ಇದೇ ರೀತಿ ಬರುತ್ತೆ.
ಓಕೆ.
ಇಲ್ಲಿಂದ ಆಚೆಗೆ ಪ್ಲೀಟ್ಸ್ ಬರುತ್ತೆ ನೋಡಿ, ಇದು ಪ್ಲೀಟ್ಸ್ ಬರುತ್ತೆ.
ಇದು ಪ್ಲೇಟ್ಸ್ ನೆರಿಗೆ.
ಈ ಪ್ಲೀಟ್ಸ್ ಈ ಕಲರ್ ಬರುತ್ತೆ, ಪ್ಲೇನ್ ಬರುತ್ತೆ.
ಓಹೋ, ಕೆಳಗಡೆನೂ ಅದೇ. ಹ್ಞೂ.
ಸೊ ಇದು ಈ ಕಲರ್ ಬರುತ್ತೆ. ಸೊ ಇದೇನ್ ನೋಡ್ತಿದ್ದೀರಾ, ಇದು ಹೊಸದಾಗಿ ಅದರಲ್ಲೇ ಇನ್ನೊಂದು ಪ್ಯಾಟರ್ನ್ ತರಿಸಿದೀನಿ ಸ್ನೇಹಿತರೆ. ಆ ಸ್ನೇಹಿತರೆ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ದ ಕಾರಣ ವಿಡಿಯೋ ಮತ್ತೆ ರೀಶೂಟ್ ಮಾಡೋಕ್ಕಾಗ್ಲಿಲ್ಲ. ಹಾಗಾಗಿ ನಾನು ಏನ್ ಮಾಡ್ತಾ ಇದ್ದೀನಿ, ಸೊ ಯಾವ್ದೆಲ್ಲ ಹೊಸದಾಗಿ ಮತ್ತೆ ರೀಸ್ಟಾಕ್ ಆಗಿದೆ ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಎಕ್ಸಾಕ್ಟ್ಲಿ ಲೈಕ್ ಪೋಸ್ಟರ್ ಅಲ್ಲಿ ಹೇಗಿದೆಯೋ ಅದೇ ರೀತಿ ಇರುತ್ತೆ, ಏನು ನಿಮ್ಗೆ ಡಿಫ್ರೆನ್ಸ್ ಬರೋದಿಲ್ಲ. ಹಾಗೆ ನೋಡಿ ನೋಡಿ ಇಲ್ಲಿ ಇದು ಬ್ಲೌಸ್ ಬರುತ್ತೆ, ತುಂಬಾನೇ ಚೆನ್ನಾಗಿ ಕಾಣುತ್ತೆ ಬ್ಲೌಸು.
ವಾವ್, ಓಕೆ
ಹಾಗೆ ಇನ್ನೊಂದು ಸ್ಯಾರಿ ತೋರಿಸ್ಲಾ?
ಓಕೆ.
ಸೊ ಹಾಗೆ ಇದೊಂದು ಕಲರ್ ಎಕ್ಸ್ಟ್ರಾ ಇಂಟ್ರೊಡ್ಯೂಸ್ ಮಾಡಿದೀವಿ ಈ ಸತಿ. ಸೊ ಸ್ನೇಹಿತರೆ, ಲಿಮಿಟೆಡ್ ಸ್ಟಾಕು, ಜಾಸ್ತಿ ಸ್ಟಾಕ್ ಇಲ್ಲ. ನೂರು ಚಿಲ್ಲರೆ ಪೀಸಲ್ಲಿ ಯಾರ್ಯಾರು ಕೊಡಬೇಕು ಎಲ್ಲರಿಗೂ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿರೋರು ಕೊಟ್ಬಿಟ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಪೀಸ್ ಉಳ್ಕೊಂಡಿದೆ ಅಷ್ಟೇ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ಇದು ನೋಡ್ತಾ ಇರ್ಬೋದು, ಇದು ಅಷ್ಟೇ ಪ್ಯೂರ್ ಗಜ್ಜಿ ಸಿಲ್ಕ್ ತರನೇ ಕಾಣುತ್ತೆ. ಇದು ಸೆಮಿ ಗಜ್ಜಿ ಸಿಲ್ಕ್ ಆಗಿರುತ್ತೆ. Price rate triple nine, no C O D. Next is beautiful ಆಗಿರುವಂತಹ ಡಾರ್ಕ್ ಡೀಪ್ ಬ್ಲ್ಯಾಕ್ ಶೇಡ್ ಅಲ್ಲಿ ಇರುವಂತದ್ದು, ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಹಾಗೆ ಹಳೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಪ್ಲೀಟ್ಸ್ ಕೂತಿದೆ ಅಂತ ನೋಡಿ, ತುಂಬಾ ಚೆನ್ನಾಗಿ ಪ್ಲೀಟ್ಸ್ ಕೂತಿದೆ.
ಹೌದು.
ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate triple nine, free shipping ಇರುತ್ತೆ. ಬಲ್ಕಲ್ಲಿ ಆರ್ಡರ್ ಪ್ಲೇಸ್ ಮಾಡಬೇಕು ಅಂತ ಅಂದ್ರೆ ನೀವು ಆರಾಮ್ಸೆ ಪ್ಲೇಸ್ ಮಾಡಬಹುದು. ಮಿನಿಮಮ್ ಟ್ವೆಂಟಿ ಡೇಸ್ ಆಗುತ್ತೆ. Thank you.
okay.